Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಸದ್ಯಕ್ಕೆ ತುಂಬ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ Congressಗೆ ಅಪಮಾನಕರವಾಗುವಂತಹ ಒಂದು ಪ್ರಕರಣ ಬಹಳಷ್ಟು ಸದ್ದು ಮಾಡ್ತಾ ಇರುವಂಥದ್ದು. ಅದೇನು ಅಂತ ಅಂದ್ರೆ National Herald ಪ್ರಕರಣ. ಹೌದು, ಏನಿದು National Herald? ಯಾಕೆ ಇದರಲ್ಲಿ Rahul Gandhi ಹಾಗೆ Sonia Gandhi ಹೆಸರು ಕೇಳಿ ಬಂತು? ಏನಿದು ನೋಡೋಣ. ಸ್ನೇಹಿತರೆ, National Herald ಹಣ ವರ್ಗಾವಣೆ ಪ್ರಕರಣದಲ್ಲಿ Congress ಸಂಸದರಾದ Sonia Gandhi ಮತ್ತು Rahul Gandhi ಹಾಗೆ ಈ ಪಕ್ಷದ ಸಾಗರೋತ್ತರ ಘಟಕದ ಮುಖ್ಯಸ್ಥ Sam Pithroda ವಿರುದ್ಧ ಇಡಿ ಅಥವಾ ಜಾರಿ ನಿರ್ದೇಶನಾಲಯ ಮೊನ್ನೆ ಆರೋಪ ಪಟ್ಟಿಯನ್ನು ಸಲ್ಲಿಸಿದೆ. ಏಪ್ರಿಲ್ 25ರಂದು ವಿಚಾರಣೆ ನಡೆಸೋದಾಗಿ ವಿಶೇಷ ನ್ಯಾಯಾಲಯ ತಿಳಿಸಿದೆ. ಇನ್ನು ಪ್ರಾಸಿಕ್ಯೂಷನ್ ದೂರನ್ನ ಮುಂದಿನ ವಿಚಾರಣೆಗೆ ತೆಗೆದುಕೊಳ್ಳಲಾಗ್ತದೆ. ಜಾರಿ ನಿರ್ದೇಶನಾಲಯದ ವಿಶೇಷ ವಕೀಲರು ಮತ್ತು ತನಿಖಾಧಿಕಾರಿಯು ನ್ಯಾಯಾಲಯದ ಪರಿಶೀಲನೆಗಾಗಿ ಪ್ರಕರಣದ ಡೈರಿಗಳನ್ನ ಹಾಜರುಪಡಿಸಬೇಕು ಅಂತ ಹೇಳ್ಬಿಟ್ಟು ವಿಶೇಷ ನ್ಯಾಯಾಧೀಶ ವಿಶಾಲ್ ಗೋಗ್ನೆ ಹೇಳಿದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ Sonia Gandhi ಮತ್ತೆ Rahul Gandhi ವಿರುದ್ಧ ಆರೋಪ ಪಟ್ಟಿಯನ್ನು ಸಲ್ಲಿಸಲಾಗಿದೆ. ಇನ್ನು ಮೊನ್ನೆ ಶನಿವಾರ ಜಾರಿ ನಿರ್ದೇಶನಾಲಯ 700 ಕೋಟಿ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿಗಳನ್ನ ಸ್ವಾಧೀನಪಡಿಸಿಕೊಳ್ಳಿಕ್ಕೆ ನೋಟಿಸ್ ಅನ್ನ ಕೊಟ್ಟಿತ್ತು. ನವೆಂಬರ್ 2023ರಲ್ಲಿ ಈ ಆಸ್ತಿಗಳನ್ನ Congress ನಿಯಂತ್ರಿತ ಅಸೋಸಿಯೇಟೆಡ್ ಜರ್ನಲ್ಸ್ ಲಿಮಿಟೆಡ್ ವಿರುದ್ಧದ ಹಣ ವರ್ಗಾವಣೆ ಆರೋಪಗಳ ತನಿಖೆಗೆ ಲಗತ್ತಿಸಲಾಗಿತ್ತು. ಇನ್ನು ದೆಹಲಿ, ಮುಂಬೈನ ಬಾಂದ್ರಾ ಪ್ರದೇಶದ ಮತ್ತು ಲಕ್ನೋದ ವಿಶ್ವೇಶ್ವರ್ನಾಥ್ ರಸ್ತೆಯಲ್ಲಿರುವಂತಹ AJL ಕಟ್ಟಡದಲ್ಲಿರುವಂತಹ ಆಸ್ತಿಗಳ ಮೇಲೆ ನೋಟಿಸ್ ಪ್ರತಿಗಳನ್ನು ಅಂಟಿಸಲಾಗಿದೆ. ಇನ್ನು ದೆಹಲಿಯ ಬಹದ್ದೂರ್ ಶಾ ಜಾಫರ್ ಮಾರ್ಗದಲ್ಲಿರುವಂತಹ ಪ್ರಸಿದ್ಧ National Herald ಹೌಸ್ ಸೇರಿವೆ. ಇನ್ನು 2021ರಲ್ಲಿ ತನಿಖೆ ಆರಂಭ. ಹೌದು, 2021ರಲ್ಲಿ ಜಾರಿ ನಿರ್ದೇಶನಾಲಯ ತನಿಖೆಯನ್ನ ಪ್ರಾರಂಭಿಸಿತು. BJPಯ ಸುಬ್ರಹ್ಮಣ್ಯನ್ ಸ್ವಾಮಿ ಸಲ್ಲಿಸಿದಂತಹ ಒಂದು ಖಾಸಗಿ ದೂರಿನ ಆಧಾರದ ಮೇಲೆ ದೆಹಲಿಯ ಪಟಿಯಾಲ ಹೌಸ್ ನ್ಯಾಯಾಲಯ ಜೂನ್ 2024ರಲ್ಲಿ ನೀಡಿದಂತಹ ಆದೇಶದ ಆಧಾರದ ಮೇಲೆ ತನಿಖೆಯನ್ನ ಕೈಗೆತ್ತಿಕೊಳ್ತು. ಇನ್ನು Rahul Gandhi, Sonia Gandhi ಮತ್ತು ಇತರರು ಸೇರಿದಂತೆ ಪ್ರಮುಖ Congress ನಾಯಕರು ಮತ್ತು ಯಂಗ್ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ ಎಂಬ ಕಂಪನಿಯು AJLಗೆ ಸೇರಿದ ಮತ್ತು 2,000 ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಆಸ್ತಿಗಳನ್ನ ಮೋಸದಿಂದ ಸ್ವಾಧೀನಪಡಿಸಿಕೊಂಡಂತಹ ಹಣದಿಂದ ವರ್ಗಾವಣೆ ಮಾಡಲಿಕ್ಕೆ ಕ್ರಿಮಿನಲ್ ಪಿತೂರಿಯನ್ನ ಮಾಡಲಾಗಿದೆ, ಅಡ್ಡದಾರಿಯನ್ನ ಹಿಡಿಯಲಾಗಿದೆ ಅಂತ ಹೇಳ್ಬಿಟ್ಟು ಸುಬ್ರಹ್ಮಣ್ಯನ್ ಸ್ವಾಮಿ ಆರೋಪಿಸಿದ್ರು. National Herald AJL ಪ್ರಕಟಿಸಿದ ಮತ್ತು ಯಂಗ್ ಇಂಡಿಯನ್ ಒಡೆತನದ ಪತ್ರಿಕೆಯಾಗಿದೆ. ಇನ್ನು Sonia Gandhi ಮತ್ತು Rahul Gandhi ಇದರಲ್ಲಿ ತಲಾ 38% ಷೇರುಗಳನ್ನು ಹೊಂದಿದ್ದಾರೆ.
ಇನ್ನು ಹರಿಯಾಣದಲ್ಲಿ ನಡೆದಂತಹ ರಿಯಲ್ ಎಸ್ಟೇಟ್ ವ್ಯವಹಾರಕ್ಕೆ ಸಂಬಂಧಿಸಿದ ಹಣ ವರ್ಗಾವಣೆ ಆರೋಪದ ಮೇಲೆ Congress ಸಂಸದೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರ ಪತಿ ಉದ್ಯಮಿ ರಾಬರ್ಟ್ ವಾದ್ರಾ ಅವರನ್ನ ತನಿಖಾ ಸಂಸ್ಥೆ ವಿಚಾರಣೆ ನಡೆಸಿದ ಕೆಲವೇ ಗಂಟೆಗಳ ನಂತರ ಚಾರ್ಜ್ ಶೀಟ್ ಸಲ್ಲಿಕೆಯನ್ನ ಮಾಡಲಾಗಿದೆ. ಇದು ಸದ್ಯದ ಒಂದು ನ್ಯೂಸ್. ಅಂದ್ರೆ ಈಗ ಇತ್ತೀಚೆಗೆ ಈ ಒಂದು ಕೇಸ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಯಿತು ಅಂತ ಹೇಳ್ಬಿಟ್ಟು. ಆದ್ರೆ ಈಗ ಇದರ ಹಿಸ್ಟ್ರಿಯನ್ನು ನೋಡೋಣ. ಈ National Herald ಅಂದ್ರೆ ಏನು, ಇದೆಲ್ಲದರ ಕುರಿತು ಈಗ ನೋಡೋಣ. ಸ್ನೇಹಿತರೆ, Congress ನಮ್ಮ ದೇಶದ ಅತಿ ಹಳೆಯ ರಾಜಕೀಯ ಪಕ್ಷ. ಆದ್ರೆ ಇದೀಗ Congress ಗೆ National Herald ಹಗರಣ ಅಥವಾ National Herald Scam ಒಂದ್ ರೀತಿಯಲ್ಲಿ ತುಂಬಾ ಅವಮಾನಕರ ಪರಿಸ್ಥಿತಿಯನ್ನ ತಂದಿಟ್ಟಿದೆ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಏನಿದು National Herald ಹಗರಣ ಅಥವಾ ಸ್ಕ್ಯಾಮ್? ಈ ಒಂದು ಹಗರಣದ ಒಂದು ಕಳಂಕ ಯಾಕೆ ನೆಹರು ಕುಟುಂಬಕ್ಕೆ ಬರ್ತಾ ಇದೆ? ಅಂದ್ರೆ Rahul Gandhi, ಸದ್ಯದ ಜನರೇಷನ್ Rahul Gandhi, Sonia Gandhi ಇವರೆಲ್ಲರಿಗೆ ಯಾಕೆ ಅಂಟ್ಕೊಳ್ತಾ ಇದೆ? ಇದರಲ್ಲಿ Congress ನಾಯಕರು ಯಾವ ರೋಲ್ ಅನ್ನು ನಿಭಾಯಿಸ್ತಾ ಇದ್ದಾರೆ? ಸೋನಿಯಾ ರಾಹುಲ್ಗೆ ಇದೀಗ ಜಾರಿ ನಿರ್ದೇಶನಾಲಯ ಇಷ್ಟೊಂದು ಟೆನ್ಷನ್ ಎಲ್ಲ ಯಾಕೆ ಕೊಡ್ತಾ ಇದೆ? ಸ್ನೇಹಿತರೆ, ಈ National Herald ಅನ್ನೋದು ಮಾಜಿ ಪ್ರಧಾನಿ ದಿವಂಗತ Jawaharlal Nehru ಅವರ ಒಂದು ಡ್ರೀಮ್ ಪೇಪರ್ ಅಂತಾನೆ ಹೇಳ್ಬಹುದು. ಅಂದ್ರೆ ನಮ್ಮ ಮಾಜಿ ಪ್ರಧಾನಿ Jawaharlal Nehru ಅವರಿಗೆ ಈ ಒಂದು ಪತ್ರಿಕೆಯನ್ನು ಸ್ಥಾಪಿಸಬೇಕು ಅನ್ನುವಂಥದ್ದು ತುಂಬಾ ಆಸೆ ಇತ್ತು. ಅದೇ ರೀತಿಯಲ್ಲಿ ಈ ಪತ್ರಿಕೆನ ಅವರು ಸ್ಟಾರ್ಟ್ ಮಾಡಿದ್ರು. 1938ರಲ್ಲಿ ನೆಹರು ಇದರ ಮಾತೃ ಸಂಸ್ಥೆ National Herald Associated Journals Limited AJL ಸ್ಥಾಪಿಸಿ ಅಲ್ಲಿಂದ National Herald ಅನ್ನು ಸ್ಥಾಪಿಸಿದ್ರು. ಸದ್ಯ ಇದು ಇಂಡಿಯನ್ ನ್ಯಾಷನಲ್ Congress ಕಂಪನಿಯ Young India ಲಿಮಿಟೆಡ್ ಒಡೆತನದಲ್ಲಿದೆ. ಅಂದ್ರೆ ಅವರು ಇದನ್ನ ಓನ್ ಮಾಡ್ಕೊಂಡಿದ್ದಾರೆ. ಇನ್ನು National Herald Associated Journals Limited 5,000 ಸ್ವಾತಂತ್ರ್ಯ ಹೋರಾಟಗಾರರನ್ನ ತನ್ನ ಷೇರುದಾರರನ್ನಾಗಿ ಮಾಡ್ಕೊಂಡಿತ್ತು. ಅಂದ್ರೆ ಇದರ ಷೇರನ್ನ 5,000 ಸ್ವಾತಂತ್ರ್ಯ ಹೋರಾಟಗಾರರು ಖರೀದಿಸಿದ್ರು. ಇನ್ನು ಈ ಕಂಪನಿ ಇಂಗ್ಲಿಷ್ ದೈನಿಕ National Herald ಅನ್ನ ಪ್ರಕಟಿಸಿತು. ಜೊತೆಗೆ ಉರ್ದು ಭಾಷೆಯಲ್ಲಿ ಕ್ವಾಮಿ ಅವಾಜ್ ಮತ್ತು ಹಿಂದಿಯಲ್ಲಿ ನವಜೀವನ್ ಎಂಬಂತಹ ಒಂದು ಪತ್ರಿಕೆಯನ್ನ ಪ್ರಕಟಿಸ್ತಾ ಇತ್ತು. ಆದ್ರೆ ಏನಾಯ್ತು ಅಂತ ಅಂದ್ರೆ 2008ರಲ್ಲಿ ಇದನ್ನ ಏನು ಹೊರಗೆ ಬರ್ತಾ ಇತ್ತಲ್ವ ಪತ್ರಿಕೆ, ಇದೆಲ್ಲವೂ ಸ್ಟಾಪ್ ಆಗ್ಬಿಡ್ತು. ಆದ್ರೆ ಮಾತೃ ಸಂಸ್ಥೆಯು ಸಾಲದ ಸುಳಿಯಲ್ಲಿ ಸಿಲುಕಿದ ನಂತರ 2008ರಲ್ಲಿ ಪತ್ರಿಕೆಗಳನ್ನ ಆಗ್ಲೇ ಹೇಳ್ದಂತೆ ಮುಚ್ಚಿಬಿಟ್ರು. ಈ ಹಿಂದೆ National Herald Congress ನಿಂದ 90.25 ಕೋಟಿ ರೂಪಾಯಿ ಬಡ್ಡಿ ರಹಿತ ಸಾಲವನ್ನು ತೆಗೆದುಕೊಂಡಿತ್ತು. 2010ರ ವೇಳೆಗೆ AJL 1057 ಷೇರುದಾರರನ್ನ ಹೊಂದಿತ್ತು. ಆದ್ರೆ ತುಂಬಾ ಲಾಸಲ್ಲಿದ್ದಂತಹ ಈ ಕಂಪನಿಯ ಷೇರುಗಳನ್ನ 2011ರಲ್ಲಿ Young India ಸಂಸ್ಥೆಗೆ ಟ್ರಾನ್ಸ್ಫರ್ ಮಾಡಲಾಯಿತು. 2016ರಿಂದ ಇದೇ National Herald ಮತ್ತೊಮ್ಮೆ ಪ್ರಿಂಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನೆಹರು ಪ್ರಧಾನಿಯಾಗಿದ್ದಾಗ AJLಗೆ ಭಾರಿ ಪ್ರಮಾಣದಲ್ಲಿ ದೇಣಿಗೆ ಬರ್ತಾ ಇತ್ತು. ಪ್ರಧಾನಿಯ ಅಧಿಕಾರವನ್ನ ಬಳಸಿಕೊಂಡು ದೇಶದ ವಿವಿಧ ಕಡೆ ಭೂಮಿಯನ್ನ ಮಂಜೂರು ಮಾಡಿದ್ರು ಅನ್ನುವಂತಹ ಗಂಭೀರ ಆರೋಪ ಕೂಡ ಇದೆ. ಇನ್ನು AJL ಆರ್ಥಿಕ ಸಂಕಷ್ಟದಲ್ಲಿದ್ರೂ ಕೂಡ ಈ ಕಂಪನಿ ಹೊಂದಿದ್ದಂತಹ ಆಸ್ತಿಯ ಮೌಲ್ಯ ಅಂದಾಜು 2,000ರಿಂದ 5,000 ಕೋಟಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಆಗ ಒಂದು ಹೆಸರು ಕೇಳಿ ಬಂತು, ಏನಂತಂದ್ರೆ Young India, Young India ಅಂತ. ಏನಿದು Young India? ಯಂಗ್ ಇಂಡಿಯಾವನ್ನ 2010ರಲ್ಲಿ ಸ್ಥಾಪಿಸಲಾಯಿತು. ಅದರ ನಿರ್ದೇಶಕ, ಅದರ ಡೈರೆಕ್ಟರ್ Rahul Gandhi. ಹಾಗೆ ರಾಹುಲ್ ಹಾಗೆ Sonia Gandhi ಕಂಪನಿಯಲ್ಲಿ 76%ರಷ್ಟು, ಅಂದ್ರೆ 76%ನಷ್ಟು ಷೇರುಗಳನ್ನ ಹೊಂದಿದ್ದಾರೆ. ಉಳಿದ 24%ರಷ್ಟು ಷೇರುಗಳನ್ನ Congress ನಾಯಕರಾದ ಮೋತಿಲಾಲ್ ವೋರಾ ಮತ್ತು ಆಸ್ಕರ್ ಫರ್ನಾಂಡಿಸ್ ಹೊಂದಿದ್ರು. 2011ರಲ್ಲಿ Young India ತನ್ನ ಆಡಳಿತ ಮಂಡಳಿಯಲ್ಲಿ ಸೋನಿಯಾ ಮತ್ತೆ Rahul Gandhi ಅವರನ್ನ ಸೇರಿಸಿಕೊಂಡು 5,000 ಕೋಟಿ ಮೌಲ್ಯದ ಎಲ್ಲಾ ಷೇರುಗಳು ಮತ್ತು ಆಸ್ತಿಯನ್ನ ಸ್ವಾಧೀನಪಡಿಸಿಕೊಳ್ತು. ಇನ್ನು National Herald ಪ್ರಕರಣದಲ್ಲಿ ಕೇಳಿ ಬರುವಂತಹ ಪ್ರಮುಖ ಆರೋಪ ಏನ್ ಹಾಗಾದ್ರೆ, ಸಾಲದ ಸುಳಿಗೆ ಸಿಲುಕಿದ್ದಂತಹ AJL ಅನ್ನ 90.21 ಕೋಟಿ ರೂಪಾಯಿಗೆ ಈ ಹೊಸ ಕಂಪನಿ ಖರೀದಿಸ್ತದೆ. ಇದೇ ಸಂದರ್ಭದಲ್ಲಿ YILಗೆ 50 ಲಕ್ಷ ರೂಪಾಯಿಗಳನ್ನ Congress ಟ್ರೆಷರ್ನಿಂದ ವರ್ಗಾವಣೆ ಅಂದ್ರೆ ಟ್ರಾನ್ಸ್ಫರ್ ಮಾಡಲಾಗಿರುತ್ತೆ. ದೆಹಲಿಯ 5A Bahadur Shah Jafar ಮಾರ್ಗದಲ್ಲಿರುವಂತಹ Herald house ನವೀಕರಣಕ್ಕೆ, ಅದನ್ನ ರೆನೋವೇಟ್ ಮಾಡೋದಕ್ಕೆ 1 ಕೋಟಿ ರೂಪಾಯಿ ಸಾಲವನ್ನ YIL ಕೊಡ್ತದೆ. ಏನು AJL ಹೊಂದಿದಂತಹ ಅನೇಕ ಆಸ್ತಿಗಳ ಪೈಕಿ ಹೆರಾಲ್ಡ್ ಹೌಸ್ ಕೂಡ ಒಂದು. ಇನ್ನು AJLನ ಒಟ್ಟು ಆಸ್ತಿಯ ಮೌಲ್ಯ, ಒಟ್ಟು ಎಸೆಟ್ನ ಒಂದು ಮೌಲ್ಯ ಎಷ್ಟು ಅನ್ನೋದನ್ನ ನೋಡೋದಾದ್ರೆ ಒಂದು ಅಂದಾಜು 1,600 ಕೋಟಿ ರೂಪಾಯಿಗಳಿಂದ 5,000 ಕೋಟಿ ರೂಪಾಯಿಗಳವರೆಗೂ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು AJL ಮತ್ತು Young India ಲಿಮಿಟೆಡ್ ನಡುವೆ ನಡೆದಂತಹ ವ್ಯವಹಾರಗಳಿದೆಯಲ್ವಾ, ಇದ್ಯಾವುದು ಕೂಡ ಕಾನೂನು ಪ್ರಕಾರ ಇಲ್ಲ, ಕಾನೂನನ್ನ ಮೀರಿದೆ, ಅಡ್ಡ ಮಾರ್ಗದಲ್ಲಿ ನಡೆದಿದೆ, ಅಕ್ರಮ ನಡೆದಿದೆ ಅನ್ನುವಂಥದ್ದೇ ಇದೀಗ ಮುಖ್ಯ ಆರೋಪ. ಏನು National Herald ಅಲ್ಲಿ ಅವ್ಯವಹಾರ ನಡೆದಿದೆ, ಎಲ್ಲವೂ ಕಾನೂನು ಪ್ರಕಾರವಾಗಿಲ್ಲ, ಅಡ್ಡ ಮಾರ್ಗವನ್ನ ಹಿಡಿದಿದ್ದಾರೆ ಹೀಗಂತ ಹೇಳಿ ಮೊದಲು ಆರೋಪಿಸಿದವರು ಯಾರು ಗೊತ್ತಾ? ಆಗ್ಲೇ ಹೇಳ್ದಂತೆ ಸುಬ್ರಮಣಿಯನ್ ಸ್ವಾಮಿ. 2012ರಲ್ಲಿ ಸುಬ್ರಮಣಿಯನ್ ಸ್ವಾಮಿ ಅವರು ಸೋನಿಯಾ, ರಾಹುಲ್ ಮತ್ತು ಇತರ Congress ನಾಯಕರ ವಿರುದ್ಧ ಪ್ರಕರಣವನ್ನ, ಕೇಸನ್ನ ದಾಖಲಿಸಿದ್ರು. ನ್ಯಾಷನಲ್ ಹೆರಾಲ್ಡ್ನ ಲಾಭವನ್ನ ಅನುಭವಿಸೋದ್ರ ಹೊರತಾಗಿ ಕಂಪನಿಯ 16 ಶತಕೋಟಿ ಮೌಲ್ಯದ ಆಸ್ತಿಯನ್ನ ದೋಚ್ಲಿಕ್ಕೆ ಒಂದು ದುರುದ್ದೇಶದಿಂದಾಗಿ AJL ಅನ್ನ ಸ್ವಾಧೀನಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಆರೋಪಿಸಿದ್ರು. ಇನ್ನು ಮಾಧ್ಯಮ ಸಂಸ್ಥೆಯ ಆಸ್ತಿಗಳನ್ನ ಸ್ವಾಧೀನಪಡಿಸಿಕೊಳ್ಳಿಕ್ಕೆ ಇವರು ಅಡ್ಡ ಮಾರ್ಗವನ್ನ ಹಿಡಿದಿದ್ದಾರೆ ಅನ್ನುವಂಥದ್ದು ಸುಬ್ರಹ್ಮಣ್ಯನ್ ಸ್ವಾಮಿ ಅವರ ಒಂದು ಪ್ರಮುಖ ಆರೋಪ. ಇನ್ನು ಯಾವುದೇ ಕೆಲಸವನ್ನ ಮಾಡದೆ ಬಳಕೆಯಲ್ಲಿ ಇಲ್ಲದಂತಹ ಮಾಧ್ಯಮ ಸಂಸ್ಥೆಯ ಆಸ್ತಿಗಳನ್ನ ಸ್ವಾಧೀನಪಡಿಸಿಕೊಂಡು ಸುಮಾರು 2,000 ಕೋಟಿ ರೂಪಾಯಿ ಲಾಭ ಹಾಗೂ ಆಸ್ತಿ ಸಂಪಾದಿಸಲಿಕ್ಕೆ Young India ಲಿಮಿಟೆಡ್ ಅಡ್ಡದಾರಿಯನ್ನ ಅನುಸರಿಸಿದೆ, ಅಡ್ಡದಾರಿಯನ್ನ ಹಿಡಿದಿದೆ ಅಂತ ಹೇಳ್ಬಿಟ್ಟು ಸುಬ್ರಹ್ಮಣ್ಯನ್ ಸ್ವಾಮಿ ಆರೋಪಿಸಿದ್ರು. ಇನ್ನು Congress ಪಕ್ಷ ಮಾಲೀಕತ್ವದ AJL ಅನ್ನ 90.25 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯ ಹಕ್ಕುಗಳನ್ನ ಪಡೆದುಕೊಳ್ಳಿಕ್ಕೆ YIL ಕೇವಲ 50 ಲಕ್ಷ ರೂಪಾಯಿಯನ್ನಷ್ಟೇ ಕೊಟ್ಟಿತ್ತು. ಇನ್ನು ಸುದ್ದಿ ಪತ್ರಿಕೆ ಆರಂಭಿಸಲಿಕ್ಕೆ, ಅಂದ್ರೆ ಈ ಪೇಪರ್ ಅನ್ನ ಪ್ರಾರಂಭಿಸಲಿಕ್ಕೆ ಸಾಲವಾಗಿ ಮೊದಲಿಗೆ ಈ ಹಣವನ್ನ ಕೊಡ್ಲಾಗಿತ್ತು. ಇನ್ನು AJLಗೆ ನೀಡಿದಂತಹ ಸಾಲ ಅಕ್ರಮವಾಗಿದೆ, ಕಾನೂನು ಪ್ರಕಾರವಾಗಿ ಇಲ್ಲ. ಯಾಕಂದ್ರೆ ಅದನ್ನ ಪಕ್ಷದ ನಿಧಿಯಿಂದ ಬಳಸ್ಕೊಳ್ಳಲಾಗಿದೆ ಅನ್ನುವಂತಹ ದೂರು ಸುಬ್ರಹ್ಮಣ್ಯನ್ ಸ್ವಾಮಿಯವರು ಮಾಡಿರುವಂತದ್ದು. ಇನ್ನು Young India ಮೂಲಕ AJL ಅನ್ನ ಸ್ವಾಧೀನಪಡಿಸಿಕೊಳ್ಳುವ ಮೂಲಕ Congress National Herald ಮತ್ತು ಕ್ವಾಮಿ ಅವಾಜ್ ಹಾಗೆ ರಿಯಲ್ ಎಸ್ಟೇಟ್ ಆಸ್ತಿಗಳ ಪ್ರಕಟಣೆಯ ಹಕ್ಕುಗಳನ್ನು ಪಡೆದುಕೊಂಡಿತ್ತು. ಇದನ್ನ ಮೂಲತಃ ನೆಹರುಗೆ ಪತ್ರಿಕೆಗಳ ಪ್ರಕಟಣೆಗಾಗಿ ಸರ್ಕಾರ ಕೊಟ್ಟಿತ್ತು. ಇನ್ನು ಕಾನೂನು ಬಾಹಿರವಾಗಿ ಸಾಲ ನೀಡಿದ ಆರೋಪ ಕೂಡ ಇದೆ. AJL ಅನ್ನ ಸ್ವಾಧೀನದ ಸಮಯದಲ್ಲಿ Young India Congress ಗೆ ನೀಡಬೇಕಾದ 90.25 ಕೋಟಿಯಲ್ಲಿ 50 ಲಕ್ಷವನ್ನ ಮಾತ್ರ ಪಾವತಿಸಿದೆ ಹೀಗಂತ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಆರೋಪಿಸಿರುವಂತದ್ದು. ಇನ್ನು ಉಳಿದವುಗಳನ್ನ ಪಕ್ಷ ಮನ್ನಾ ಮಾಡುವ ಸಾಧ್ಯತೆ ಇದೆ ಅನ್ನುವಂತಹ ಸುಳಿವನ್ನ ಕೂಡ ಕೊಟ್ಟಿದ್ರು. ಇನ್ನು Young India ಪ್ರಮುಖ ಸ್ಥಾನದಲ್ಲಿರುವಂತಹ ರಾಹುಲ್, Sonia Gandhi ವಿರುದ್ಧ ತನಿಖೆ ನಡೆಸುವಂತೆ ಸುಬ್ರಹ್ಮಣ್ಯನ್ ಸ್ವಾಮಿ ಮನವಿಯನ್ನ ಮಾಡಿದ್ರು. ಈ ಪ್ರಕರಣದಲ್ಲಿ ವೋರಾ, ಆಸ್ಕರ್ ಫರ್ನಾಂಡಿಸ್, ಇನ್ನು ರಿಪೋರ್ಟರ್ ಪತ್ರಕರ್ತ ಸುಮನ್ ದುಬೆ ಮತ್ತು Congress ಮುಖಂಡ Sam Pithroda ಅವರನ್ನ ಕೂಡ ಹೆಸರಿಸಲಾಗಿದೆ. ಇದೀಗ AJL ನ 661 ಕೋಟಿ ಮೌಲ್ಯದ ಆಸ್ತಿಗಳನ್ನ ಜಪ್ತಿ ಮಾಡಲಿಕ್ಕೆ ಇಡಿ ಆದೇಶವನ್ನ ಹೊರಡಿಸಿದ್ದು, ಈ ಆಸ್ತಿಗಳನ್ನ ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡಿದೆ ಅಂತ ಹೇಳಿ ಆರೋಪಿಸಲಾಗಿದೆ. ಇನ್ನು ಈ ಚಾರ್ಜ್ ಶೀಟ್ ನಲ್ಲಿ ಮನಿ ಲಾಂಡ್ರಿಂಗ್ ಆರೋಪಗಳನ್ನು ಕೂಡ ಒಳಗೊಂಡಿದ್ದು, PMLA Prevention of Money Laundering Act section 3 ಮತ್ತು 4 ಅಡಿಯಲ್ಲಿ ದಾಖಲಿಸಲಾಗಿದೆ. ಒಟ್ನಲ್ಲಿ ಇದೆಲ್ಲವೂ ಕೂಡ National Herald ಅಂದ್ರೆ ಏನು, ಯಾಕೆ ಈ ಆರೋಪ Rahul Gandhi ಹಾಗೆ Sonia Gandhi ಮೇಲೆ ಇದೆ ಅನ್ನುವಂಥದ್ದನ್ನ ನಾವೀಗ ನೋಡಿದ್ವಿ. ಆದ್ರೆ ಒಂದು ವೇಳೆ ಈ ಆರೋಪ ಏನಾದ್ರೂ ಸಾಬೀತಾಗ್ಬಿಟ್ರೆ ಏನಾಗುತ್ತೆ, ಸೋನಿಯಾ ಹಾಗೆ Rahul Gandhi ಸ್ಥಿತಿ ಏನು ಅಂತ ಅಂದ್ರೆ ಅವರಿಗೆ 7 ವರ್ಷ ಜೈಲು ಶಿಕ್ಷೆ ಆಗುವ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ National Herald ಇದೀಗ ಸದ್ಯಕ್ಕೆ ದೇಶದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಕರ್ನಾಟಕದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಮುಂದೆ ದಿನಗಳಲ್ಲಿ ಇದರ ತನಿಖೆ ಆದ ನಂತರದಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಧನ್ಯವಾದ.